ಮುದ್ದು ಮಾಡಿ ಅವನ್ನ ಎಷ್ಟು ಚೆನ್ನಾಗಿ ಬೆಳೆಸಿದೀನಿ, ಆದ್ರೆ ಇವನು ಈ ತರ ಒಂದು ಗುಣಗಳನ್ನ ಬೆಳೆಸ್ಕೊಂಡ್ಬಿಟ್ಟಿದ್ದಾನಲ್ಲ, ಮುಂದೆ ಇವನು ರಾಜ ಆದ್ರೆ ಹೇಗ್ ಬದುಕ್ಬೋದು, ಪ್ರಜೆಗಳು ಇವನ್ನ ರಾಜ ಅಂತ ಒಪ್ತಾರ, ಮುಂದೆ ಇವನು ರಾಜ್ಯಕ್ಕೆ ಸರಿಯಾದ ರಾಜ ಆಗ್ತಾನ? ಆಮೇಲೆ ಗುರುಗಳು ಇನ್ನೊಂದ್ ಸ್ವಲ್ಪ ಮುಂದೆ ಹೋಗಿ ಬೇವಿನ ಮರವನ್ನ ತೋರಿಸ್ಬಿಟ್ಟು ಅಲ್ಲಿರುವಂತಹ ಸ್ವಲ್ಪ ಎಲೆಗಳನ್ನ ಕಿತ್ಕೊಂಡ್ ಬಾ ಅಂತ ಹೇಳಿದ್ರಂತೆ. ಇವ್ರು ಹೋಗಿ ಕಿತ್ಕೊಂಡ್ ಬಂದ್ರಂತೆ. ಆಗ ಗುರುಗಳು ಹೇಳಿದ್ರಂತೆ, ಇದನ್ನ ನಿನ್ ಬಾಯಿಗೆ ಹಾಕ್ಬಿಟ್ಟು ಚೆನ್ನಾಗಿ ಜಗಿ ಅಂತ ಹೇಳಿದ್ರಂತೆ, ಚೆನ್ನಾಗಿ ಜಗಿ ಅಂತ. ಆಗ ಅವನು ಬೇವಿನ ಎಲೆಗಳನ್ನ ಜಗಿಯೋಕೆ ಪ್ರಾರಂಭಿಸಿದ ತಕ್ಷಣನೇ ಕಹಿ ಕಹಿ ಆಯ್ತಂತೆ. ಅದನ್ನ ಸಹಿಸ್ಕೊಳಕ್ಕಾಗದೆ ಅವನು ಕಷ್ಟವಾಗಿ ಮುಖನೆಲ್ಲ ಸಿಂಡರಿಸ್ಕೊಂಡು ಆ ಒಂದು ಬೇವಿನ ಎಲೆನ ಪೂರ್ತಿ ಉಗಿದು ಬಿಟ್ನಂತೆ. ಆಗ ನಮಸ್ತೆ, ಒಂದು ಕತೆ ಹೇಳ ಪುಸ್ತಕದಿಂದ, ರಾಜಮ್ಮ ಡಿ ಕೆ ಅವರು ಬರೆದಿರುವಂತಹ ಪುಸ್ತಕದಿಂದ ನಮ್ಮ ಮುಂದಿನ ಕಥೆನ ನಾವಿವಾಗ ಓದ್ತಾ ಇದ್ದೀವಿ. ಅದಕ್ ಮುಂಚೆ ನಿಜವಾಗ್ಲೂ ಈ ಪುಸ್ತಕಗಳಿಂದ ನಿಮ್ ಜೀವನದಲ್ಲಿ ಪರಿವರ್ತನೆ ಆಗ್ತಾ ಇದ್ರೆ ಲೈಕ್ ಮಾಡಕ್ ಎಷ್ಟೊತ್ತು, ಇಷ್ಟ ಆಗಿದ್ರೆ ಅಲ್ಲೊಂದು ಲೈಕ್ ಬಟನ್ ಅಂತ ಇರುತ್ತೆ, ಟಕ್ ಅಂತ ಕ್ಲಿಕ್ ಮಾಡಿ. ಹಾಗೆ ತುಂಬಾ ಜನಕ್ಕೆ ಇದರಿಂದ ಒಳ್ಳೇದಾಗ್ಲಿ ಅನ್ನೋ ಮನಸ್ಸು ನಿಮ್ಗಿದ್ರೆ ನಿಮ್ಮ ವಾಟ್ಸಪ್ ಸ್ಟೇಟಸ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ, ಬ್ರಾಡ್ಕಾಸ್ಟ್ಗಳಲ್ಲಿ ಇದನ್ನ ಶೇರ್ ಮಾಡಿ. ಆ್ಯಂಡ್ ನಿಮ್ಮ ಮನಸ್ಸಿಗೆ ಅನ್ಸಿದ್ದೇನಾದ್ರೂ ಹೇಳ್ಬೇಕು ಅನ್ಸಿದ್ರೆ ಕಮೆಂಟ್ ಮಾಡಿ, ಸೊ that energy exchange ಆಗುತ್ತೆ. ಪ್ರತಿಯೊಂದು ಕಮೆಂಟ್ನು ಕೂಡ, ಒಂದೇ ಒಂದು ಕಮೆಂಟ್ ಕೂಡ ಬಿಡದೆ ನಾನು ಸ್ವತಃ ಓದ್ತೀನಿ. ಇವ್ರಿಗೆ ಹೇಗೆ ಅರ್ಥ ಆಗಿದೆ ಇದು ಅನ್ನೋದನ್ನು ಕೂಡ ನಾನು ಅರ್ಥ ಮಾಡ್ಕೊಳ್ತೀನಿ. ಒಂದೇ ಒಂದು ಕಮೆಂಟ್ ಕೂಡ ನಾನು ಓದಿಲ್ಲ ಅಂತ ಇಲ್ಲ. ಈಗ ಆಲ್ರೆಡಿ ನೀವು ನೋಡಿರ್ಬೋದು, ಪ್ರತಿಯೊಂದು ಕಮೆಂಟಿಗೂ ನಾನು ರಿಪ್ಲೈ ಮಾಡಿದ್ದೀನಿ. ಒಂದೇ ಒಂದು ಕಮೆಂಟ್ಗೂ ರಿಪ್ಲೈ ಮಾಡಿಲ್ಲ ಅಂತ ಇಲ್ವೇ ಇಲ್ಲ. ಅದರಲ್ಲೂ ಸ್ಪೆಷಲಿ ಲಾಸ್ಟ್ ಒಂದು 3 ಮಂತ್ಸ್ ಇಂದ ಬಂದಿರೋದಕ್ಕೆ. ಯಾಕಂದ್ರೆ ನಾನು ನಿಮಗೆ ಸಮಯ ಕೊಡ್ತಾ ಇರೋದು, ನೀವು ನನಗೆ ಸಮಯ ಕೊಡ್ತಾ ಇರೋದು, ಎರಡಕ್ಕೂ ಕೂಡ ವ್ಯಾಲ್ಯೂ ಇದೆ. ಅದಕ್ಕೋಸ್ಕರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂಡ್ ತುಂಬಾ ಜನಕ್ಕೆ ಇದನ್ನ ಸ್ಪ್ರೆಡ್ ಮಾಡೋಣ. ಓಕೆ, ಇವತ್ತು ಯಾವ ಕತೆ? ಒಳ್ಳೆಯ ನಡತೆ ಗುಲಾಬಿ ಹೂವಿನ ಪರಿಮಳದಂತೆ. ಚೆನ್ನಾಗಿದೆ ಅಲ್ಲ? ಒಳ್ಳೆಯ ನಡತೆ ಅನ್ನೋದು ಗುಲಾಬಿ ಹೂವಿನ ತರ ಅಂತ ಹೇಳ್ತಾ ಇದ್ದಾರೆ.
ಇದು ಹೇಗೆ ಅಂದ್ರೆ, ಬಹಳ ವರ್ಷದ ನಂತರ ಒಂದೂರಲ್ಲಿ ಒಬ್ಬ ರಾಜನಿಗೆ ಮಗು ಹುಟ್ಟಿದ್ರಂತೆ, ಮಗ ಹುಟ್ಟಿದ್ನಂತೆ. ತುಂಬಾ ವರ್ಷ ಆದ್ಮೇಲೆ ಮಗ ಹುಟ್ಟಿದ್ನಂತೆ. ಅವರು ಬೆಳೆದ ಮೇಲೆ ಅತಿಯಾದ ಮುದ್ದು, ಅಂದ್ರೆ ಅವನು ಅಪರೂಪ ಹುಟ್ಟಿ, ಅಂದ್ರೆ ತುಂಬಾ ವರ್ಷದ ನಂತರ ಹುಟ್ಟಿದ ಮಗ ಅಂತ ಹೇಳಿ ತುಂಬಾ ಮುದ್ದು, ತುಂಬಾ ಒಂದು ಪ್ಯಾಂಪರಿಂಗ್ ಮಾಡಿ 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 ಆ ರಾಜ್ಕುಮಾರ ಬರೀ ಕೆಟ್ಟ ಅಭ್ಯಾಸಗಳನ್ನ ಕಲ್ತ್ಕೊಂಡಿದ್ನಂತೆ. ಹಿರಿಯರನ್ನ ಗೌರವಿಸ್ತಾ ಇರ್ಲಿಲ್ವಂತೆ, ಆಸ್ಥಾನದಲ್ಲಿ ಸರಿಯಾಗಿ ಸಭ್ಯತೆಯಿಂದ ನಡ್ಕೊಳ್ತಾ ಇರ್ಲಿಲ್ವಂತೆ, ತುಂಬಾನೇ ದುರ್ಗುಣಗಳನ್ನ ಇಟ್ಕೊಂಡಿದ್ರಂತೆ. ಹಾಗಾಗಿ ಅಲ್ಲಿರೋ ಎಲ್ಲಾ ಪ್ರಜೆಗಳು ರಾಜನಿಗೆ ದೂರ್ ಹೇಳ್ತಿದ್ರಂತೆ, ನಿಮ್ ಮಗ ಹಂಗ್ ಮಾಡ್ದ, ನಿಮ್ ಮಗ ಹಿಂಗ್ ಮಾಡ್ದ ಅಂತ. ರಾಜನಿಗೆ ತುಂಬಾ ಬೇಜಾರಾಗ್ಬಿಡ್ತಂತೆ, ನಾನು ಇಷ್ಟೊಂದೆಲ್ಲ ಮುದ್ದು ಮಾಡಿ ಅವನ್ನ ಇಷ್ಟು ಚೆನ್ನಾಗಿ ಬೆಳೆಸಿದೀನಿ, ಆದ್ರೆ ಇವನು ಈ ತರ ಒಂದು ಗುಣಗಳನ್ನ ಬೆಳೆಸ್ಕೊಂಡ್ಬಿಟ್ಟಿದ್ದಾನಲ್ಲ, ಮುಂದೆ ಇವನು ರಾಜ ಆದ್ರೆ ಹೇಗ್ ಬದುಕ್ಬೋದು, ಪ್ರಜೆಗಳು ಇವನ್ನ ರಾಜ ಅಂತ ಒಪ್ತಾರ, ಮುಂದೆ ಇವನು ರಾಜ್ಯಕ್ಕೆ ಸರಿಯಾದ ರಾಜ ಆಗ್ತಾನ ಅಂತ ತುಂಬಾ ಕೊರಗ್ತಾ ಇದ್ರಂತೆ ರಾಜ. ಆ ಟೈಮಲ್ಲಿ ಮಂತ್ರಿಗಳ ಜೊತೆ ಮಾತಾಡ್ತಾ ಏನ್ ಮಾಡ್ಬೋದು ಅಂದಾಗ ಮಂತ್ರಿಗಳು ಹೇಳಿದ್ರಂತೆ, ಒಂದ್ ಕೆಲ್ಸ ಮಾಡೋಣ, ಇವನ್ನ ಒಂದು ಗುರುಗಳು ಇರುವಂತಹ, ಅಂದ್ರೆ ಗುರುಗಳು ಗುರುಕುಲಕ್ಕೆ ಆಶ್ರಮಕ್ಕೆ ಕಳಿಸ್ಬಿಡೋಣ, ಅಲ್ಲಿ ಆ ಗುರುಗಳು ಏನ್ ಹೇಳ್ಕೊಡ್ತಾರೆ ಅಲ್ಲಿ ಕಲ್ತ್ಕೊಳ್ಳಿ ಅವನು, ಇಲ್ಲಿ ಅವನಿಗೆ ತುಂಬಾನೇ ಎಲ್ಲಾನು ಸಿಗುತ್ತೆ ಅನ್ನೋ ಅಹಂಕಾರ ಇದೆ, ಅಲ್ಲಿ ರಾಜ್ಕುಮಾರ ತರ ಇರೋಕ್ ಅವ್ನ್ ಸಾಧ್ಯನೇ ಇಲ್ಲ, ವಿದ್ಯಾರ್ಥಿಗಳ ಮಧ್ಯೆ ಅವನೊಬ್ಬ ವಿದ್ಯಾರ್ಥಿ ಆಗಿರ್ತಾನೆ, ಸೊ ಕಳ್ಸೋಣ ಅಂತ ನಿರ್ಧಾರ ಮಾಡಿದ್ರಂತೆ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ರಾಜ ಮಂತ್ರಿ ಹೇಳಿದ್ದನ್ನ ಕೇಳ್ಬಿಟ್ಟು ಗುರುಕುಲಕ್ಕೆ ಕಳಿಸ್ತಾರಂತೆ, ಗುರುಗಳ ಒಂದು ಆಶ್ರಮಕ್ಕೆ ಕಳಿಸ್ತಾರಂತೆ. ಅದಾದ ಮೇಲೆ ಗುರುಗಳು ಎಲ್ಲಾ ಶಿಷ್ಯರು ಹೇಗಿರ್ತಾರೋ ಹಾಗೆ ಇವನು ಕೂಡ ಟ್ರೀಟ್ ಮಾಡ್ತಾ ಇದ್ರಂತೆ. ಅವರೆಲ್ಲ ಏನ್ ತಿಂತಾ ಇದ್ರು ಆಹಾರ ಅದನ್ನೇ ಇವನು ತಿನ್ಬೇಕಿತ್ತಂತೆ, ಬೇಗ ಎದ್ದೋಬೇಕಿತ್ತಂತೆ, ಓದ್ಬೇಕಿತ್ತಂತೆ, ಬರಿಬೇಕಿತ್ತಂತೆ, ಕಲಿಬೇಕಿತ್ತಂತೆ. ತಪ್ಪು ಮಾಡಿದಾಗ ಗುರುಗಳು ಎಲ್ರಿಗೂ ಶಿಕ್ಷೆ ಕೊಟ್ಟಂಗೆ ಇವನಿಗೂ ಕೊಡ್ತಾ ಇದ್ರಂತೆ. ಓಕೆ, ಅಲ್ಲಿ ಯಾವುದೇ ಭೇದ ಭಾವ ಇರ್ಲಿಲ್ವಂತೆ. ಅವ್ನು ಮೊದ್ಲು ಮೊದ್ಲು ಹಠ ಮಾಡಿದ್ರು ಕೂಡ ಅದಾದ ಮೇಲೆ ಬೇರೆ ವಿಧಿನೇ ಇಲ್ಲ ಅಂತ ಹೇಳಿ ಅವನು ಆ ಒಂದು ಪರಿಸ್ಥಿತಿಗೆ ಅಡ್ಜಸ್ಟ್ ಆದ್ನಂತೆ. ಓಕೆ, ಒಂದಿನ ಬೆಳಗ್ಗೆ ಗುರುಗಳು ರಾಜ್ಕುಮಾರನ ಕರ್ಕೊಂಡು ಒಂದು ವಾಕ್ ಹೋಗ್ ಬರೋಣ ಅಂತ ಉದ್ಯಾನವನಕ್ಕೆ ಕರ್ಕೊಂಡು ಹೋದ್ರಂತೆ. ನೋಡು, ಈ ಉದ್ಯಾನವನ ಎಷ್ಟು ಸುಂದರವಾಗಿದೆ, ಅಲ್ಲಿ ಕಾಣ್ತಾ ಇರುವಂತಹ ಕೆಲವು ಗುಲಾಬಿ ಹೂಗಳನ್ನ ಕಿತ್ಕೊಂಡ್ ಬಾ ಅಂತ ಹೇಳಿದ್ರಂತೆ. ರಾಜ್ಕುಮಾರ ಗುರುಗಳು ಹೇಳ್ದಂತಾನೆ ಹೋಗ್ಬಿಟ್ಟು ಗುಲಾಬಿ ಹೂಗಳನ್ನ ಕಿತ್ತು ತಂದು ಗುರುಗಳು ಅವುಗಳ ಸುವಾಸನೆನ ನೀನು ನೋಡು ಅಂತ ಹೇಳಿದಾಗ ಇವರು ಆ ಒಂದು ಏನು ಹೂವನ್ನ ಸ್ಮೆಲ್ ಮಾಡಿದ್ರಂತೆ, ತುಂಬಾನೇ ಚೆನ್ನಾಗಿದೆ ಅಂತ ಹೇಳಿದ್ರಂತೆ. ಆಗ ಸ್ವಲ್ಪ ಸಮಯ ಆದ್ಮೇಲೆ ಗುರುಗಳು ಇನ್ನೊಂದ್ ಸ್ವಲ್ಪ ಮುಂದೆ ಹೋಗಿ ಬೇವಿನ ಮರವನ್ನ ತೋರಿಸ್ಬಿಟ್ಟು ಅಲ್ಲಿರುವಂತಹ ಸ್ವಲ್ಪ ಎಲೆಗಳನ್ನ ಕಿತ್ಕೊಂಡ್ ಬಾ ಅಂತ ಹೇಳಿದ್ರಂತೆ. ಇವ್ರು ಹೋಗಿ ಕಿತ್ಕೊಂಡ್ ಬಂದ್ರಂತೆ. ಆಗ ಗುರುಗಳು ಹೇಳಿದ್ರಂತೆ, ಇದನ್ನ ನಿನ್ ಬಾಯಿಗೆ ಹಾಕ್ಬಿಟ್ಟು ಚೆನ್ನಾಗಿ ಜಗಿ ಅಂತ ಹೇಳಿದ್ರಂತೆ, ಚೆನ್ನಾಗಿ ಜಗಿ ಅಂತ. ಆಗ ಅವನು ಬೇವಿನ ಎಲೆಗಳನ್ನ ಜಗಿಯೋಕೆ ಪ್ರಾರಂಭಿಸಿದ ತಕ್ಷಣನೇ ಕಹಿ ಕಹಿ ಆಯ್ತಂತೆ. ಅದನ್ನ ಸಹಿಸ್ಕೊಳಕ್ಕಾಗದೆ ಅವನು ಕಷ್ಟವಾಗಿ ಮುಖನೆಲ್ಲ ಸಿಂಡರಿಸ್ಕೊಂಡು ಆ ಒಂದು ಬೇವಿನ ಎಲೆನ ಪೂರ್ತಿ ಉಗಿದು ಬಿಟ್ನಂತೆ. ಆಗ ಗುರುಗಳು ರಾಜ್ಕುಮಾರನ್ಗೆ ಕೇಳಿದ್ರಂತೆ, ಗುಲಾಬಿ ಹೂಗಳ ಸುವಾಸನೆ ನಿನಗೆಷ್ಟು ಇಷ್ಟ ಆಯ್ತಲ್ವಾ, ಬಹಳ ಚೆನ್ನಾಗಿತ್ತು ಅನ್ನಿಸ್ತು ಅಲ್ವಾ, ಆದ್ರೆ ಬೇವಿನ ಎಲೆಯನ್ನ ಜಗಿಬೇಕಾದ್ರೆ ನಿಂಗೆ ಬಹಳ ಕಷ್ಟ ಆಯ್ತು ಅಲ್ವಾ ಅಂತ ಕೇಳಿದ್ರಂತೆ. ಆಗ ಹೌದು ಗುರುಗಳೇ ಅಂತ ಈ ವ್ಯಕ್ತಿ ಹೇಳಿದ್ನಂತೆ. ಯಾರು? ರಾಜನ ಮಗ. ಆಗ ಅವ್ರು ಹೇಳಿದ್ರಂತೆ, ಒಳ್ಳೆಯ ನಡತೆ ಗುಲಾಬಿ ಹೂವಿನ ತರ ಎಲ್ಲರಿಗೂ ಇಷ್ಟ ಆಗುತ್ತೆ, ಕೆಟ್ಟ ನಡತೆ ಬೇವಿನ ಎಲೆಗಳ ತರ ಕಹಿ ಅದು, ಅದರಿಂದ ಎಲ್ಲರೂ ಕೂಡ ದೂರ ಹೋಗ್ತಾರೆ. ಅಂದ್ರೆ ತುಂಬಾ ಕಹಿ ಯಾರಿಗೂ ಬೇಡ, ಕಹಿಯನ್ನ ಜನ ಉಗೀತಾರೆ. ಹಾಗಾಗಿ ಗುಲಾಬಿ ಹೂವಿನ ತರ ನೀನ್ ಎಷ್ಟು ಇರ್ತೀಯೋ ಅಷ್ಟು ನಿನ್ನನ್ನ ಜನ ಇಷ್ಟಪಡ್ತಾರೆ, ನಿನ್ನನ್ನ ಪ್ರೀತಿಸ್ತಾರೆ. ಅದು ನಿನ್ನ ಒಳ್ಳೆಯ ನಡತೆಯಿಂದ ಗುಲಾಬಿ ಹೂವಿನ ತರ ನೀನಾಗ್ಬೋದು ಅಂತ ಹೇಳಿದ್ರಂತೆ. ಆಗ ರಾಜ್ಕುಮಾರನ್ಗೆ ಗೊತ್ತಾಯ್ತಂತೆ, ಇನ್ ಮುಂದೆ ನಾನು ಯಾವ ರೀತಿ ಇರ್ಬೇಕು ಅಂತ ನನಗೆ ಗೊತ್ತಾಯ್ತು, ಗುಲಾಬಿ ಹೂವಿನ ತರ ನಾನು ಜೀವನ ಮಾಡ್ತೀನಿ ಅಂತ ನಿರ್ಧಾರ ಮಾಡಿದ್ರಂತೆ. ಹಾಗೆ ಆ ರಾಜ್ಕುಮಾರ ಅಲ್ಲಿ ಗುರುಕುಲ ಮುಗಿಸ್ಕೊಂಡ್ ಬರೋಷ್ಟ್ರಲ್ಲಿ ಬಹಳ ಒಂದು ಕೃತಜ್ಞತೆಯಿಂದ ಸಭ್ಯತೆಯಿಂದ ಇರೋದನ್ನ ಕಲ್ತ್ಕೊಂಡಿದ್ರಂತೆ. ಈ ಕಥೆಯಲ್ಲಿ ಎರಡನ್ನ ನಾವು ನೋಡ್ಬೋದು. ಏನಂದ್ರೆ, ಒಂದು ಅಧಿಕಾರ ನಮ್ಗೆ ಸಿಗ್ಬೇಕು ಅಂದ್ರೆ ಆ ಅಧಿಕಾರದಲ್ಲಿರುವ ವ್ಯಕ್ತಿಗಳು ವ್ಯಕ್ತಿತ್ವ ಸರಿಯಾಗಿರ್ಬೇಕು, ಮೊದಲನೇದು. ಎರಡನೇದು, ನಾವು ಎಷ್ಟು ಒಳ್ಳೆಯ ಒಂದು ಅಭ್ಯಾಸಗಳನ್ನ, ಒಳ್ಳೆಯ ಬಿಹೇವಿಯರ್ಗಳನ್ನ, ನಡತೆಯನ್ನ ರೂಢಿಸ್ಕೊಳ್ತೀವೋ ಅಷ್ಟು ನಮ್ಮ ಸುತ್ತ ಜನ ಇರ್ತಾರೆ, ಒಳ್ಳೆ ರೀತಿಯ ಜನಗಳಿರ್ತಾರೆ. ಓಕೆ, ಕೆಟ್ಟದಕ್ಕೂ ಇರ್ತಾರೆ ಮೇಡಮ್ ಅಂತ ಹೇಳ್ಬೇಡಿ, ಒಳ್ಳೆ ರೀತಿಯ ಜನಗಳು ಬೇಕಾ, ಒಳ್ಳೆ ರೀತಿ ನಾನಿರ್ಬೇಕು. ಅಂದ್ರೆ ನಾವೆಲ್ಲರೂ ಒಳ್ಳೆ ರೀತಿಯಾದಂತಹ ಅಭ್ಯಾಸಗಳನ್ನ ರೂಢಿಸ್ಕೊಳ್ತಾ ಹೋದ್ರೆ, ನಡತೆಯನ್ನ ರೂಢಿಸ್ಕೊಳ್ತಾ ಹೋದ್ರೆ ನಮ್ಮ ಜೀವನ ಕೂಡ ಗುಲಾಬಿ ಹೂವಿನ ತರ ಇರುತ್ತೆ, ಯಾರಿಗೂ ಕೂಡ ಕಹಿ ಇಷ್ಟ ಆಗಲ್ಲ. ಹಾಗಾಗಿ ನಾವೆಲ್ಲರೂ ಸಿಹಿಯಾಗಿರೋಣ ಅನ್ನೋದು ಈ ಕಥೆಯ ಉದ್ದೇಶವಾಗಿದೆ. ಧನ್ಯವಾದಗಳು.